ಪಟ್ಟಣ ಪಂಚಾಯಿತಿಗೆ ಭೇಟಿ ನೀಡಿದ ಮೈಸೂರು ಯೋಜನಾ ನಿರ್ದೇಶಕರಾಗಿರುವ ಡಿ ಶುಭಾರವರು ಪಂಚಾಯಿತಿಯ ಕಾರ್ಯಾಲಯದ ಒಳಗೆ ಬನ್ನಿ ಎಂದು ಪಂಚಾಯಿತಿಯ ಎಲ್ಲಾ ಸದಸ್ಯರು ಕೇಳಿಕೊಂಡರೂ ಉಡಾಫೆ ಉತ್ತರ ನೀಡಿ ಸದಸ್ಯರಿಗೆ ಅಗೌರವ ತೋರಿದ್ದಾರೆ ಎಂದು ಮಾಜಿ ಉಪಾಧ್ಯಕ್ಷರಾದ ವಿನಯ್ ಪ್ರಸಾದ್ ದೂರಿದ್ದಾರೆ. ಮಾಜಿ ಉಪಾಧ್ಯಕ್ಷರಾದ ವಿನಯ್ ಪ್ರಸಾದ್ ಮಾತನಾಡಿ, ಯೋಜನಾ ನಿರ್ದೇಶಕರಾಗಿರುವ ಶುಭಾರವರು ಸರಗೂರಿಗೆ ಸುಮಾರು ಬಾರಿ ಭೇಟಿ ನೀಡಿದರೂ ಯಾರ ಗಮನಕ್ಕೂ ತರದೆ, ಯಾರ ಕುಂದುಕೊರತೆಯನ್ನು ಆಲಿಸದೆ ಅವರ ಪಾಡಿಗೆ ಅವರು ಬಂದು ಹೋಗಿರುತ್ತಾರೆ. ಇವರ ಬಗ್ಗೆ ಸದಸ್ಯರೆಲ್ಲರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತರುತ್ತೇವೆ ಎಂದರು. ಸದಸ್ಯರಾದ ಚೆಲುವ ಕೃಷ್ಣರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷೆ ಶ್ರೀಮತಿ ರಾಧಿಕಾ ಶ್ರೀನಾಥ್, ಮಾಜಿ ಉಪಾಧ್ಯಕ್ಷ ವಿನಯ್ ಪ್ರಸಾದ್, ಸದಸ್ಯರಾದ ಶ್ರೀನಿವಾಸ್ ಚೆಲುವಕೃಷ್ಣ, ಉಮಾ ರಾಮಚಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳ್ಕೊಂಡು ಅವ್ರನ್ನ ನಾವು ಬ- ಬನ್ನಿ ಅಂತ ಬರಮಾಡಿ ಕೇಳ್ಕೊಂಡಾಗ ಅವ್ರು ಯಾವುದೇ ರೀತಿಯಾದಂಥ ನಮಗೆ ಅಟ್ಲೀಸ್ಟ್ ಒಂದು ಸೌಜನ್ಯ ರೀತಿ ಮಾತಾಡುವಂಥ ಒಂದು ವ್ಯವ- ವ್ಯವಸ್ಥೆ ಸಹ ಇರಲಿಲ್ಲ ಅವ್ರ ಹತ್ರ. ಹಾಗಾಗಿ ಆ, ಈ ರೀತಿಯಾಗಿ ಅಧಿಕಾರಿಗಳು ನಮ್ಮ ಆ, ಆ, ನಮ್ಮ ನಮ್ಮ ಸದಸ್ಯರುಗಳಿಗೆ ಒಂದು ರೀತಿ ಅವಮಾನ ರೀತಿಯಾದ ಆ- ಆ- ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಅಧಿಕಾರಿಗಳ ವಿರುದ್ಧ ಆ, ಜಿಲ್ಲಾಧಿಕಾರಿಗಳು ಒಂದು ದೃಢ ನಿರ್ಧಾರ ತೆಗೆದುಕೊಂಡು ಅವ್ರಿಗೆ ಒಂದು ಆ, ಒಂದು ಸಂದೇಶವನ್ನು ರವಾನಿಸಬೇಕು ಅಂತ ನಾವು ಈ ಮೂಲಕ ನಾವು ಎಲ್ಲ ಕೇಳ್ಕೊತೀವಿ ಅವರು.
ಏನಿವತ್ತು ಮೈಸೂರಿಂದ ಯೋಜನಾ ನಿರ್ದೇಶಕರಾದ ಶುಭ ಅವರು ಇವತ್ತು ಸರಗೂರಿಗೆ ಭೇಟಿ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಎಲ್ಲ ಸದಸ್ಯರುಗಳು ಕಷ್ಟ ಸುಖ ಹೇಳ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಪಂಚಾಯತಿಗೆ ಬನ್ನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವರು ನಿರ್ಲಕ್ಷ್ಯ ಧೋರಣೆ ತೋರಿ, ನಾನು ಬೇರೆ ಕಡೆ ಕೆಲಸ ಇದೆ, ನೀವೇ ಅಲ್ಲಿಗೆ ಬನ್ನಿ ಅಂತ ಅಂದ್ಬಿಟ್ಟು ನಮಗೆಲ್ಲ ಅವಾಗ ಅಗೌರವ ತಂದಿರ್ತಾರೆ. ಆದ ಕಾರಣ ನಾವೆಲ್ಲ ಸೇರಿ ನಾಳೆ ದಿನ ಡಿ ಸಿ ಆಫೀಸಲ್ಲಿ ಹೋಗಿ ಅವ್ರಿಗೆ ಮನವಿ ಸಲ್ಲಿಸ್ಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ಲೈಟ್.
ಇವರ ಬೇಜವಾಬ್ದಾರಿತನಕ್ಕೆ ನಮ್ಮದು ನಮ್ಮ ಸದಸ್ಯರಿಂದ ತೀವ್ರ ವಿರೋಧ ಐತೆ. ಹಾಗಾಗಿ ಇವರ ಘಟನೆನ ಖಂಡಿಸ್ತಾ ಇದ್ದೀವಿ ನಾವು. ಏನಿವತ್ತು ಮೈಸೂರಿಂದ ಯೋಜನಾ ನಿರ್ದೇಶಕರಾದ ಶುಭ ಅವರು ಇವತ್ತು ಸರಗೂರಿಗೆ ಭೇಟಿ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಎಲ್ಲ ಸದಸ್ಯರುಗಳು ಕಷ್ಟ ಸುಖ ಹೇಳ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಪಂಚಾಯತಿಗೆ ಬನ್ನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವರು ನಿರ್ಲಕ್ಷ್ಯ ಧೋರಣೆ ತೋರಿ, ನಾನು ಬೇರೆ ಕಡೆ ಕೆಲಸ ಇದೆ, ನೀವೇ ಅಲ್ಲಿಗೆ ಬನ್ನಿ ಅಂತ ಅಂದ್ಬಿಟ್ಟು ನಮಗೆಲ್ಲ ಅವಾಗ ಅಗೌರವ ತಂದಿರ್ತಾರೆ. ಆದ ಕಾರಣ ನಾವೆಲ್ಲ ಸೇರಿ ನಾಳೆ ದಿನ ಡಿ ಸಿ ಆಫೀಸಲ್ಲಿ ಹೋಗಿ ಅವ್ರಿಗೆ ಮನವಿ ಸಲ್ಲಿಸ್ಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ಲೈಟ್.
ಇವರ ಬೇಜವಾಬ್ದಾರಿತನಕ್ಕೆ ನಮ್ಮದು ನಮ್ಮ ಸದಸ್ಯರಿಂದ ತೀವ್ರ ವಿರೋಧ ಐತೆ. ಹಾಗಾಗಿ ಇವರ ಘಟನೆನ ಖಂಡಿಸ್ತಾ ಇದ್ದೀವಿ ನಾವು.